ಬೇಸಿಗೆ ಆರಂಭಕ್ಕೂ ಮುನ್ನವೇ ರಾಯಚೂರಿನಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಮಾನ್ವಿ ಪಟ್ಟಣದ ಬೆಳಗಿನ ಪೇಟೆ, ಚಂಬಲದೊಡ್ಡಿ, ದೊಡ್ಡ ಕಟಕರ ಓಣಿ ಸೇರಿದಂಗೆ 4-5 ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ಕೆರೆ ಸುತ್ತ ಕೆಲವು ಕಡೆ ಚಿಲುಮೆ ಅಗೆದು ಅದರಲ್ಲಿ ಬರೋ ನೀರನ್ನ ತಂಬಿಗೆ ಮೂಲಕ ಸಂಗ್ರಹಿಸಲಾಗ್ತಾ ಇದೆಯಂತೆ. 5 ದಿನಕ್ಕೊಮ್ಮೆ ನಲ್ಲಿ ನೀರು ಬಿಡ್ತಾರೆ. ಆ ನೀರು ಒಂದೇ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ. ಉಳಿದ 4 ದಿನ ಚಿಲುಮೆ ನೀರೇ ನಮಗೆ ಗತಿ ಅಂತ ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಈ ಕೆರೆ ಹತ್ರ ನೀರಿನ ತೊಂದರೆ ಜಾಸ್ತಿ ಐತೆ. 2-3 ಟೈಮ್ ನಾವೇ ತೆಗಿಸಿದ್ವಲ್ಲ, ತೆಗಿಸಿದ್ರು ಗೊತ್ತೇ ಇವಾಗ ನೀರಿನ ತೊಂದರೆ ಜಾಸ್ತಿ ಐತೆ. ಇವು ಎಲ್ಲ ತೆಗಿಸ್ಬಿಟ್ರೆ ಏನ ಇವಾಗ ಟೋರೇಜ್ ಜಾಸ್ತಿ ಹಿಡಿಸ್ತದೆ ಮಳೆಗಾಲಕ್ಕೆ ನೀರು. ಯಾರು ಬಂದು ಅಧಿಕಾರಿಗಳು ಯಾರು ನೋಡ್ಕೊಂಡು ಹೋಗಿಲ್ಲ ಇದುವರೆ ಆಗಲಿ. ತೆಗ್ಸೋದು ಗೊತ್ತಿಲ್ಲ, ತೆಗಿಸಿದ್ರೆ ಇದು.
ಹಾವೇರಿ ತಾಲೂಕಿನ ಜನರ ನಿದ್ದೆಗೆಡಿಸಿದ ಚಿರತೆ ಕೊನೆಗೂ ಪ್ರತ್ಯಕ್ಷವಾಗಿದೆ. ಹಾವೇರಿ ತಾಲೂಕಿನ ಮಾಳಾಪುರ ಗ್ರಾಮದ ಕಾಲುವೆಯಲ್ಲಿ ಬೆಳ್ಳಂಬೆಳಗ್ಗೆ ಪ್ರತ್ಯಕ್ಷವಾದ ಚಿರತೆಯನ್ನ ಗ್ರಾಮದ ಜನರು ಕೂಡಿ ಹಾಕಿದ್ದಾರೆ. 2 ದಿನಗಳ ಹಿಂದೆ ಚಿರತೆ ಜಿಂಕೆಯೊಂದನ್ನ ಬೇಟೆಯಾಡಿತ್ತು. ಚಿರತೆ ಕಾಟದಿಂದಾಗಿ ಗ್ರಾಮದ ರೈತರು ಬೇಸತ್ತಿದ್ರು. ಜೀವನಾಡಿ ಕೂಗಳತೆ ದೂರದಲ್ಲಿದ್ರೂ ಕೂಡ ಇಲ್ಲಿನ ಜನರಿಗೆ ನೀರಿನ ಸಮಸ್ಯೆ ತಾಂಡವಾಡ್ತಾ ಇದೆ. ತುಂಗಭದ್ರಾ ಜಲಾಶಯದಿಂದ 1.5 ಕಿಲೋಮೀಟರ್ ದೂರದಲ್ಲಿರುವಂತಹ ಜನರ ಗೋಳು ಯಾರೂ ಕೂಡ ಕೇಳೋರೇ ಇಲ್ಲದಂತಾಗಿದೆ. vijayanagara ಜಿಲ್ಲೆಯ ಹೊಸಪೇಟೆ 29ನೇ ವಾರ್ಡ್ನ ಭಗತ್ ಸಿಂಗ್ ನಗರ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಡುವಂತಾಗಿದೆ.
ಈ ಹಿಂದೆ ನಾನು ಒಂದು ತಿಂಗಳ ಕೆಳಗೆ ನಾನು ಎಲ್ಲ ಜನತೆ ಎಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ವಿ. ಇವರು ಏನು ಮುನ್ಸಿಪಾಲ್ಟಿ ಏನೋ ಇದ್ದಾರೆ, ಅವ್ರ ಬಂದು ನಮ್ಮ ಒಂದು ವಾಲ್ ಹಾಕೊಟ್ರು. ಒಂದು ವಾಲ್ ಹಾಕೊಟ್ಟ ತಕ್ಷಣ ಅದೇನೋ ಒಂದ್ ದಿನ ನೀರು ಬಂದಂಗೆ ಆಯ್ತು. ನೆಕ್ಸ್ಟ್ ಟೈಮ್ ಅಲ್ಲಿಂದ ಮತ್ತೆ ನೀರು ಬರಲಿಲ್ಲ. ಏನೋ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಮತ್ತೆ ಒಂದು ತಿಂಗಳು ಕಳೆದ್ಬಿಟ್ರು. ಇಲ್ಲಿ ನೋಡಿ ಸರ್, ನೀರಿನ ಸಮಸ್ಯೆ ಭಾಳ ಸಮಸ್ಯೆ ಐತೆ ಸರ್ ನಮಗಿಲ್ಲಿ. ಇನ್ನು ನಮಗಿನ್ನ ಆಗಲ್ಲ, ನಮಗಿನ್ನ ನಮಗೆ ಕುಡಿಯೋ ಮೇನೇ ನಮಗೆ.
ಕುಂಭಮೇಳವು ಇಡೀ ವಿಶ್ವದ ಗಮನವನ್ನ ಸೆಳೆದಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಕುಂಭಮೇಳದಲ್ಲಿ ಲಕ್ಷಾಂತರ ಕನ್ನಡಿಗರು ಭಾಗವಹಿಸಿದ್ದಾರೆ. ಇತ್ತ ವಿಜಯಪುರ ಜಿಲ್ಲೆಯಿಂದಲೂ ಕೂಡ ಸಾವಿರಾರು ಜನರು ಭಾಗವಹಿಸಿದ್ದು, ಸಂಗಮದಲ್ಲಿ ತಮ್ಮ ಮೆಚ್ಚಿನ ನಾಯಕ ಭಾವಚಿತ್ರವನ್ನ ತೆಗೆದುಕೊಂಡು ಹೋಗಿ ನದಿಯಲ್ಲಿ ಮುಳುಗಿಸಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಶಾಸಕ basanagouda patil yatnal ಭಾವಚಿತ್ರವನ್ನ ಹಿಡಿದು ಅಭಿಮಾನಿಗಳು ಮುಂದಿನ ಸಿಎಂ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಈಗ ಇದಕ್ಕೆ ಪೈಪೋಟಿ ಎಂಬಂತೆ ವಿಜಯೇಂದ್ರ ಹಾಗೂ ಮಾಜಿ ಸಚಿವ ಅಪ್ಪಾ ಸಾಹೇಬ್ ಪಟ್ಟಶೆಟ್ಟಿ ಮತ್ತು ಭಾವಚಿತ್ರವನ್ನ ಗಂಗೆಯಲ್ಲಿ ಮುಳುಗಿಸಿ ಅಭಿಮಾನಿಗಳು ಪೂಜೆಯನ್ನ ಸಲ್ಲಿಸಿದ್ದಾರೆ.
ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪದ ದೇಶನೂರಿನ ಎನ್ಎಸ್ಎಲ್ ಶುಗರ್ ಕಾರ್ಖಾನೆಯವರು ಬೆಳೆದು ನಿಂತಹ ಕಬ್ಬು ಕಟಾವು ಮಾಡದೆ ನಿರ್ಲಕ್ಷ್ಯ ಮಾಡ್ತಿರುವಂತಹ ಆರೋಪ ಕೇಳಿಬಂದಿದೆ. ಒಪ್ಪಂದದಂತೆ ಎನ್ಎಸ್ಎಲ್ ಶುಗರ್ ರೈತರ ಕಬ್ಬು ಖರೀದಿಸಬೇಕಾಗಿತ್ತು. ಆದರೆ ಕಬ್ಬು ಬೆಳೆದು ನಿಂತು ಕಟಾವಿನ ಅವಧಿ ಮೀರಿದ್ರೂ ಕೂಡ ಖರೀದಿಗೆ ಮುಂದಾಗಿಲ್ಲ. ಇದರಿಂದಾಗಿ ಕಂಪ್ಲಿ ತಾಲೂಕಿನ ರಾಮಸಾಗರದ ರೈತರು ಕಂಗಾಲಾಗಿದ್ದಾರೆ.
ನಾನು 8 ಎಕರೆ ಕಬ್ಬು ಪ್ಲಾಂಟೇಶನ್ ಮಾಡೀನಿ ಸರ್. 3 ವರ್ಷಲಿದ್ದ ಸಿರುಗುಪ್ಪ ಫ್ಯಾಕ್ಟ್ರಿಗೆ ಸರಬರಾಜು ಮಾಡಕತ್ತೀವಿ ಸರ್. ಅವ್ರು ಈ ಅಗ್ರಿಮೆಂಟ್ ಮಾಡ್ಕೊಂಡಾರ ಈ ರೀತಿ. ಈ ವರ್ಷ 1.5 ಎಕರೆ ಕಬ್ಬು ಕಟಾವು ಮಾಡಿಸಿ 4 ಲೋಡ್ ಕಡಿಸಿ ಇವಾಗ 6.5 ಎಕರೆ ಕಬ್ಬು ಹಂಗೆ ಬಿಟ್ಬಿಟ್ಟಾರ. ಇವಾಗ ಕೇಳಿದ್ರೆ ಏನು ಹೇಳ್ತಾರ ರೀ, ಸುಟ್ಟು ಕಡಿಸ್ತೀವ್ರಿ, ಈ ರೀತಿ ಮಾಡ್ತೀವ್ರಿ ಅಂತ ಹೇಳ್ತಾರೆ. ಸುಟ್ಟು ಕಡ್ಸೋದ್ರಿಂದ ನಮಗೆ 1500 ರೂಪಾಯಿ ಟನ್ ಉಂಡಾ ಗುತ್ತಿಗೆ ಕೊಡ್ತೀವಿ ಅಂತ ಹೇಳ್ತಾರ. ಒಳಗೆ ಇವ್ರ ಕಡೆಯರ್ಗು ಇವ್ರಿಗೆ ಲಿಂಕ್ ಮಾಡ್ಕೊಂಡು ನಮಗೆ ಈ ರೀತಿ ರೈತರ ಮ್ಯಾಗ ಹೊರೆ ಒರ್ಸಕತ್ತಾರ. ಇದು 3 ತಿಂಗಳ ನವಂಬರ್ಲಿದ್ದನೇ ಇವ್ರಿಗೆ ಮನವಿ ಮಾಡೀವಿ ಸರ್. ಕರಡಿ ದಾಳಿಯಿಂದ ಅನಾಹುತ ಆಗೈತ್ರಿ, ಮುತುವರ್ಜಿ ವಹಿಸಿ.
vijayanagara ಗತವೈಭವ ಸಾರುವ ಹಂಪಿ ಉತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ಹಂಪಿಯಲ್ಲಿ 112/68 ಅಡಿ ಹಂಪಿ ಸ್ಮಾರಕಗಳ ಗುಚ್ಛ ಹೋಲುವಂತಹ ಆ ಮಾದರಿಯಲ್ಲಿ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. ಮುಖ್ಯ ವೇದಿಕೆಯಲ್ಲಿ ಹಂಪಿಯ ಎಲ್ಲಾ ಸ್ಮಾರಕಗಳ ಗುಚ್ಛ ಅರಳುತ್ತೆ. ಈಗಾಗಲೇ ನಿರ್ಮಾಣ ಕಾಮಗಾರಿ ಭರದಿಂದ ಸಾಗಿದ್ದು ಗಾಯತ್ರಿ ಪೀಠದ ಬಳಿ ವೇದಿಕೆ ನಿರ್ಮಾಣ ಮಾಡಲಾಗ್ತಾ ಇದೆ. vijayanagara ಜಿಲ್ಲೆಯ ಕೊಟ್ಟೂರು ಪಟ್ಟಣದ ಐತಿಹಾಸಿಕ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ರಥೋತ್ಸವ ನಡೆಯಲಿದೆ. ಇಂದು ಸಂಜೆ ಮೂಲ ನಕ್ಷತ್ರದಲ್ಲಿ ರಥೋತ್ಸವ ನಡೆಯಲಿದ್ದು, ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸಲಿದ್ದಾರೆ. ಈಗಾಗಲೇ ರಾಜ್ಯದ ನಾನಾ ಮೂಲೆಗಳಿಂದ ಭಕ್ತರು ಪಾದಯಾತ್ರೆ ಮಾಡಿಕೊಂಡು ರಥೋತ್ಸವಕ್ಕೆ ಬರ್ತಾ ಇದ್ದಾರೆ.
ಬೇಸಿಗೆ ಆರಂಭಕ್ಕೂ ಮುನ್ನವೇ ರಾಯಚೂರಿನಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಮಾನ್ವಿ ಪಟ್ಟಣದ ಬೆಳಗಿನ ಪೇಟೆ, ಚಂಬಲದೊಡ್ಡಿ, ದೊಡ್ಡ ಕಟಕರ ಓಣಿ ಸೇರಿದಂಗೆ 4-5 ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ಕೆರೆ ಸುತ್ತ ಕೆಲವು ಕಡೆ ಚಿಲುಮೆ ಅಗೆದು ಅದರಲ್ಲಿ ಬರೋ ನೀರನ್ನ ತಂಬಿಗೆ ಮೂಲಕ ಸಂಗ್ರಹಿಸಲಾಗ್ತಾ ಇದೆಯಂತೆ. 5 ದಿನಕ್ಕೊಮ್ಮೆ ನಲ್ಲಿ ನೀರು ಬಿಡ್ತಾರೆ. ಆ ನೀರು ಒಂದೇ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ. ಉಳಿದ 4 ದಿನ ಚಿಲುಮೆ ನೀರೇ ನಮಗೆ ಗತಿ ಅಂತ ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಈ ಕೆರೆ ಹತ್ರ ನೀರಿನ ತೊಂದರೆ ಜಾಸ್ತಿ ಐತೆ. 2-3 ಟೈಮ್ ನಾವೇ ತೆಗಿಸಿದ್ವಲ್ಲ, ತೆಗಿಸಿದ್ರು ಇವಾಗ ನೀರಿನ ತೊಂದರೆ ಜಾಸ್ತಿ ಐತೆ. ಇವು ಎಲ್ಲ ತೆಗಿಸ್ಬಿಟ್ರೆ ಏನ ಇವಾಗ ಟೋರೇಜ್ ಜಾಸ್ತಿ ಹಿಡಿಸ್ತದೆ ಮಳೆಗಾಲಕ್ಕೆ ನೀರು. ಯಾರು ಬಂದು ಅಧಿಕಾರಿಗಳು ಯಾರು ನೋಡ್ಕೊಂಡು ಹೋಗಿಲ್ಲ ಇದುವರೆ ಆಗಲಿ, ತೆಗ್ಸೋದು ಗೊತ್ತಿಲ್ಲ, ತೆಗಿಸಿದ್ರೆ ಇದು.
ಹಾವೇರಿ ತಾಲೂಕಿನ ಜನರ ನಿದ್ದೆಗೆಡಿಸಿದ ಚಿರತೆ ಕೊನೆಗೂ ಪ್ರತ್ಯಕ್ಷವಾಗಿದೆ. ಹಾವೇರಿ ತಾಲೂಕಿನ ಮಾಳಾಪುರ ಗ್ರಾಮದ ಕಾಲುವೆಯಲ್ಲಿ ಬೆಳ್ಳಂಬೆಳಗ್ಗೆ ಪ್ರತ್ಯಕ್ಷವಾದ ಚಿರತೆಯನ್ನ ಗ್ರಾಮದ ಜನರು ಕೂಡಿ ಹಾಕಿದ್ದಾರೆ. 2 ದಿನಗಳ ಹಿಂದೆ ಚಿರತೆ ಜಿಂಕೆಯೊಂದನ್ನ ಬೇಟೆಯಾಡಿತ್ತು. ಚಿರತೆ ಕಾಟದಿಂದಾಗಿ ಗ್ರಾಮದ ರೈತರು ಬೇಸತ್ತಿದ್ರು.
ಜೀವನಾಡಿ ಕೂಗಳತೆ ದೂರದಲ್ಲಿದ್ರೂ ಕೂಡ ಇಲ್ಲಿನ ಜನರಿಗೆ ನೀರಿನ ಸಮಸ್ಯೆ ತಾಂಡವಾಡ್ತಾ ಇದೆ. ತುಂಗಭದ್ರಾ ಜಲಾಶಯದಿಂದ 1.5 ಕಿಲೋಮೀಟರ್ ದೂರದಲ್ಲಿರುವಂತಹ ಜನರ ಗೋಳು ಯಾರೂ ಕೂಡ ಕೇಳೋರೇ ಇಲ್ಲದಂತಾಗಿದೆ. vijayanagara ಜಿಲ್ಲೆಯ ಹೊಸಪೇಟೆ 29ನೇ ವಾರ್ಡ್ನ ಭಗತ್ ಸಿಂಗ್ ನಗರ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಡುವಂತಾಗಿದೆ.
ಈ ಹಿಂದೆ ನಾನು ಒಂದು ತಿಂಗಳ ಕೆಳಗೆ ನಾನು ಎಲ್ಲ ಜನತೆ ಎಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ವಿ. ಇವರು ಏನು ಮುನ್ಸಿಪಾಲ್ಟಿ ಏನೋ ಇದ್ದಾರೆ, ಅವ್ರ ಬಂದು ಒಂದು ವಾಲ್ ಹಾಕೊಟ್ರು. ಒಂದು ವಾಲ್ ಕೊಟ್ಟ ತಕ್ಷಣ ಅದೇನೋ ಒಂದ್ ದಿನ ನೀರು ಬಂದಂಗೆ ಆಯ್ತು. ನೆಕ್ಸ್ಟ್ ಟೈಮ್ ಅಲ್ಲಿಂದ ಮತ್ತೆ ನೀರು ಬರಲಿಲ್ಲ. ಏನೋ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಮತ್ತೆ ಒಂದು ತಿಂಗಳು ಕಳೆದ್ಬಿಟ್ರು. ಇಲ್ಲಿ ನೋಡಿ ಸರ್, ನೀರಿನ ಸಮಸ್ಯೆ ಭಾಳ ಸಮಸ್ಯೆ ಐತೆ ಸರ್ ನಮಗಿಲ್ಲಿ. ಇನ್ನು ನಮಗಿನ್ನ ಆಗಲ್ಲ, ನಮಗಿನ್ನ ನಮಗೆ ಕುಡಿಯೋ ಮೇನೇ ನಮಗೆ.
ಕುಂಭಮೇಳವು ಇಡೀ ವಿಶ್ವದ ಗಮನವನ್ನ ಸೆಳೆದಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಕುಂಭಮೇಳದಲ್ಲಿ ಲಕ್ಷಾಂತರ ಕನ್ನಡಿಗರು ಭಾಗವಹಿಸಿದ್ದಾರೆ. ಇತ್ತ ವಿಜಯಪುರ ಜಿಲ್ಲೆಯಿಂದಲೂ ಕೂಡ ಸಾವಿರಾರು ಜನರು ಭಾಗವಹಿಸಿದ್ದು, ಸಂಗಮದಲ್ಲಿ ತಮ್ಮ ಮೆಚ್ಚಿನ ನಾಯಕ ಭಾವಚಿತ್ರವನ್ನ ತೆಗೆದುಕೊಂಡು ಹೋಗಿ ನದಿಯಲ್ಲಿ ಮುಳುಗಿಸಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಶಾಸಕ basanagouda patil yatnal ಭಾವಚಿತ್ರವನ್ನ ಹಿಡಿದು ಅಭಿಮಾನಿಗಳು ಮುಂದಿನ ಸಿಎಂ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಈಗ ಇದಕ್ಕೆ ಪೈಪೋಟಿ ಎಂಬಂತೆ ವಿಜಯೇಂದ್ರ ಹಾಗೂ ಮಾಜಿ ಸಚಿವ ಅಪ್ಪ ಸಾಹೇಬ್ ಪಟ್ಟಶೆಟ್ಟಿ ಮತ್ತು ಭಾವಚಿತ್ರವನ್ನ ಗಂಗೆಯಲ್ಲಿ ಮುಳುಗಿಸಿ ಅಭಿಮಾನಿಗಳು ಪೂಜೆಯನ್ನ ಸಲ್ಲಿಸಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪದ ದೇಶನೂರಿನ ಎನ್ಎಸ್ಎಲ್ ಶುಗರ್ ಕಾರ್ಖಾನೆಯವರು ಬೆಳೆದು ನಿಂತಹ ಕಬ್ಬು ಕಟಾವು ಮಾಡದೆ ನಿರ್ಲಕ್ಷ್ಯ ಮಾಡ್ತಿರುವಂತಹ ಆರೋಪ ಕೇಳಿಬಂದಿದೆ. ಒಪ್ಪಂದದಂತೆ ಎನ್ಎಸ್ಎಲ್ ಶುಗರ್ ರೈತರ ಕಬ್ಬು ಖರೀದಿಸಬೇಕಾಗಿತ್ತು. ಆದರೆ ಕಬ್ಬು ಬೆಳೆದು ನಿಂತು ಕಟಾವಿನ ಅವಧಿ ಮೀರಿದ್ರೂ ಕೂಡ ಖರೀದಿಗೆ ಮುಂದಾಗಿಲ್ಲ. ಇದರಿಂದಾಗಿ ಕಂಪ್ಲಿ ತಾಲೂಕಿನ ರಾಮಸಾಗರದ ರೈತರು ಕಂಗಾಲಾಗಿದ್ದಾರೆ.
ನಾನು 8 ಎಕರೆ ಕಬ್ಬು ಪ್ಲಾಂಟೇಶನ್ ಮಾಡೀನಿ ಸರ್. 3 ವರ್ಷಲಿದ್ದ ಸಿರುಗುಪ್ಪ ಫ್ಯಾಕ್ಟ್ರಿಗೆ ಸರಬರಾಜು ಮಾಡಕತ್ತೀವಿ ಸರ್. ಅವ್ರು ಈ ಅಗ್ರಿಮೆಂಟ್ ಮಾಡ್ಕೊಂಡಾರ ಈ ರೀತಿ. ಈ ವರ್ಷ 1.5 ಎಕರೆ ಕಬ್ಬು ಕಟಾವು ಮಾಡಿಸಿ 4 ಲೋಡ್ ಕಡಿಸಿ ಇವಾಗ 6.5 ಎಕರೆ ಕಬ್ಬು ಹಂಗೆ ಬಿಟ್ಬಿಟ್ಟಾರ. ಇವಾಗ ಕೇಳಿದ್ರೆ ಏನು ಹೇಳ್ತಾರ ರೀ, ಸುಟ್ಟು ಕಡಿಸ್ತೀವ್ರಿ, ಈ ರೀತಿ ಮಾಡ್ತೀವ್ರಿ ಅಂತ ಹೇಳ್ತಾರ. ಸುಟ್ಟು ಕಡ್ಸೋದ್ರಿಂದ ನಮಗೆ 1500 ರೂಪಾಯಿ ಟನ್ ಉಂಡಾ ಗುತ್ತಿಗೆ ಕೊಡ್ತೀವಿ ಅಂತ ಹೇಳ್ತಾರ. ಒಳಗೆ ಇವ್ರ ಕಡೆಯರ್ಗು ಇವ್ರಿಗೂ ಲಿಂಕ್ ಮಾಡ್ಕೊಂಡು ನಮಗೆ ಈ ರೀತಿ ರೈತರ ಮ್ಯಾಗ ಹೊರೆ ಒರ್ಸಕತ್ಯಾರ. ಇದು 3 ತಿಂಗಳ ನವೆಂಬರ್ಲಿದ್ದನೇ ಇವ್ರಿಗೆ ಮನವಿ ಮಾಡೀವಿ ಸರ್. ಕರಡಿ ದಾಳಿಯಿಂದ ಅನಾಹುತ ಆಗೈತ್ರಿ, ಮುತುವರ್ಜಿ ವಹಿಸಿ.
vijayanagara ಗತವೈಭವ ಸಾರುವ ಹಂಪಿ ಉತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ಹಂಪಿಯಲ್ಲಿ 112/68 ಅಡಿ ಹಂಪಿ ಸ್ಮಾರಕಗಳ ಗುಚ್ಛ ಹೋಲುವಂತಹ ಆ ಮಾದರಿಯಲ್ಲಿ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. ಮುಖ್ಯ ವೇದಿಕೆಯಲ್ಲಿ ಹಂಪಿಯ ಎಲ್ಲಾ ಸ್ಮಾರಕಗಳ ಗುಚ್ಛ ಅರಳುತ್ತೆ. ಈಗಾಗಲೇ ನಿರ್ಮಾಣ ಕಾಮಗಾರಿ ಭರದಿಂದ ಸಾಗಿದ್ದು, ಗಾಯತ್ರಿ ಪೀಠದ ಬಳಿ ವೇದಿಕೆ ನಿರ್ಮಾಣ ಮಾಡಲಾಗ್ತಾ ಇದೆ.
vijayanagara ಜಿಲ್ಲೆಯ ಕೊಟ್ಟೂರು ಪಟ್ಟಣದ ಐತಿಹಾಸಿಕ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ರಥೋತ್ಸವ ನಡೆಯಲಿದೆ. ಇಂದು ಸಂಜೆ ಮೂಲ ನಕ್ಷತ್ರದಲ್ಲಿ ರಥೋತ್ಸವ ನಡೆಯಲಿದ್ದು, ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸಲಿದ್ದಾರೆ. ಈಗಾಗಲೇ ರಾಜ್ಯದ ನಾನಾ ಮೂಲೆಗಳಿಂದ ಭಕ್ತರು ಪಾದಯಾತ್ರೆ ಮಾಡಿಕೊಂಡು ರಥೋತ್ಸವ.